ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಇದ್ದೀನಿ ಅಂದರೆ ಚಿಕ್ಕಪೇಟೆ ಸರ್ಕಲಲ್ಲಿ ನಿಂತಿದ್ದೀನಿ. ಎಸ್ ಫ್ರೆಂಡ್ಸ್, ಒಂದು ಸೂಪರ್ ಡೂಪರ್ ಕಿಡ್ಸ್ ಕಲೆಕ್ಷನ್ಸ್ನ ತೋರ್ಸ ಬಂದಿದ್ದೀನಿ. ಅಂಗಡಿ ಹೆಸರು ಬಂದ್ಬಿಟ್ಟು ಮಾ ಮಹಾದೇವ್ ಟ್ರೇಡಿಂಗ್ ಕೋ ಅಂತ. ಸೂಪರ್ ಆಗಿರುವಂತಹ ಗರ್ಲ್ ಬೇಬೀಸ್ ಬಟ್ಟೆಗಳೆಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಝೀರೋ ಏಜ್, ಇವಾಗ ಹುಟ್ಟಿರೋ ಮಗುವಿಂದ ಹಿಡಿದು ಒಂದು 15-16 ವರ್ಷದ ತನಕ ಬೇಕಾಗಿರುವಂಥ ಫ್ರಾಕ್ಸು, ಶರಾರ, ಗರಾರ, ಏನೇನೋ ಹೆಸರುಗಳು. ಅದು ಮಾತ್ರ ಅಲ್ಲದೆ ವೆಸ್ಟರ್ನ್ ವೇರ್ ಕಲೆಕ್ಷನ್ಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ತುಂಬ ಚೆನ್ನಾಗಿದೆ ರೀ. ನಾನು ಇದ್ರಲ್ಲಿ ನೋಡ್ಬಿಟ್ಟು ವಾವ್, ಇಷ್ಟು ಕಲೆಕ್ಷನ್ಸ್ ಇದೆಯಾ ಹೆಣ್ಮಕ್ಳಿಗೆ ಅನ್ನೋ ಥರ ಇತ್ತು. ಅದು ಅಲ್ಲದೆ ಹಬ್ಬ ಬೇರೆ ಇದೆ. ಯಾರಾದರೂ ಅಂಗಡಿ ಎಲ್ಲ ಇಟ್ಕೊಂಡಿದ್ದೀರಾ, ಬಲ್ಕಾಗಿ ನೀವು ಫ್ರಾಕ್ಸ್ ಎಲ್ಲ ತೊಗೊತೀರಾ ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಬರೀ 95 ರೂಪಾಯಿಂದ ಇಲ್ಲಿ ನಿಮಗೆ ಬಟ್ಟೆಗಳೆಲ್ಲ ಶುರು ಆಗುತ್ತೆ. ಅಷ್ಟು ಚೆನ್ನಾಗಿದೆ. ಕಾಟನ್ ಫ್ರಾಕ್ಸಿಂದ ಹಿಡಿದು ಇವಾಗ ಟ್ರೆಂಡಲ್ಲಿರುವಂತಹ ಶರಾರ ಸೆಟ್ಸ್ ತನಕ ನಿಮ್ಗೆ ಎಲ್ಲ ಏಜ್ ಮಕ್ಕಳಿಗೂ ಇಲ್ಲಿ ಬಟ್ಟೆಗಳೆಲ್ಲ ಸಿಕ್ಬಿಡುತ್ತೆ. ಹೊಸ ಹೊಸ ಫ್ರಾಕ್ಸು, ಹೊಸ ಹೊಸ ವೆರೈಟೀಸು, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ ರೀ. ನನಗಂತೂ ತುಂಬ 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 ಇಷ್ಟ ಆಯಿತು. ಈ ಲೆವೆಲಿಗೆ ಬಿಲ್ಡಪ್ ಕೊಡ್ತೀನಲ್ಲ, ವರ್ತಾ ಅಂಗಡಿ ಅಂತ ಕೇಳಿದ್ರೆ ಎಸ್ ಅಫ್ಕೋರ್ಸ್. ನೀವು ಕೂಡ ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಇದೇ ಬಂದ್ಬಿಟ್ಟು ಅಂಗಡಿ ಆಗಿರುತ್ತೆ ನೋಡಿ, ಮಾ ಮಹಾದೇವ್ ಟ್ರೇಡಿಂಗ್ ಕೋ ಅಂತ. ತುಂಬ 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 ಚೆನ್ನಾಗಿರುವಂಥ ಅಂಗಡಿ. ನನಗೆ ಫ್ರಾಕ್ಸ್ ಎಲ್ಲ ನೋಡಬೇಕಾದ್ರೆ ಅಯ್ಯಯ್ಯೋ ನಮಗೊಂದು ಹೆಣ್ಮಗು ಇಲ್ವಲ್ಲ ಆ ಥರ ಫೀಲ್ ಆಯಿತು. ಅಷ್ಟು ಸೂಪರ್ ಆಗಿದೆ. ನನ್ನ ಮಗ ನೋಡಿ ನಿಂತ್ಕೊಂಡಿದ್ದಾನೆ ಸ್ಕೂಲಿಂದ ಬಂದು. ಲೈಕ್ ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಡ್ರೆಸ್ಸಸ್ಗಳೆಲ್ಲ. Unique collections, best variety, affordable price. ವಿಡಿಯೋದಲ್ಲೇ ಎಲ್ಲನೂ ತೋರಿಸಿರ್ತಾರೆ. ನಿಮಗೆ ಯಾವುದಾದ್ರೂ ಡ್ರೆಸ್ಸಸ್ಗಳೆಲ್ಲ ಇಷ್ಟ ಆಯಿತು ಅಂದರೆ ನೀವು ಕೂಡ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬ ವೆರೈಟೀಸ್ ರೀ, ಅಷ್ಟು ಒಂಥರ ಸಮುದ್ರ ಥರ ಇತ್ತು ಮಕ್ಕಳ ಬಟ್ಟೆ, ಅಪ್ಪ ಅನ್ನೋ ಥರ ಇತ್ತು. ನನಗಂತೂ ಸಕ್ಕತ್ ಇಷ್ಟ ಆಯಿತು. ಇಷ್ಟೊಂದು ಬಟ್ಟೆ ನಾನು ಎಲ್ಲೂ ನೋಡೇ ಇಲ್ಲ. ಅದು ಎಸ್ಪೆಷಲಿ ಹೆಣ್ಮಕ್ಳು ಫ್ರಾಕ್ಸ್ ಎಲ್ಲ ಬಂದ್ಬಿಟ್ಟು ಸಕ್ಕತ್ ಅಫೋರ್ಡಬಲ್ ರೇಂಜು. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಮೇಡಮ್. ಮಾ ಮಹಾದೇವ್ ಟ್ರೇಡಿಂಗ್ ಕಂಪ್ನಿ ನಮ್ಮ ಅಂಗಡಿ ಹೆಸರು.
ಹಾಂ,
ಚಿಕ್ಕಪೇಟ್ ಸರ್ಕಲ್ ನಿಯರ್ ಬೈ ಆಗುತ್ತೆ. ರಾಘವೇಂದ್ರ ಹೋಟೆಲು ನಿಯರ್ ಇದೆ ಮೇಡಮ್.
ಓಕೆ.
ನಮ್ಮ ಹತ್ರ ಬಂದು 16, 18, 20ಯಿಂದ ಹಿಡ್ದು ಅಪ್ ಟು 40 ತನಕ ಸೈಜಸ್ ಸಿಗುತ್ತೆ. 1 ಇಯರಿಂದ ಹಿಡ್ದು 15 ಇಯರ್ಸ್ ತನಕ ಟೋಟ್ಲಿ ಕಲೆಕ್ಷನ್ ಸಿಗುತ್ತೆ.
ಹಾಂ
Western frocks, cotton frocks, gharara, sharara, all variety ಸಿಗುತ್ತೆ ಕಿಡ್ಸಲ್ಲಿ.
ಹಾಂ, ಓಕೆ. ಸೊ ವಿಡಿಯೋದಲ್ಲಿ ಕಲೆಕ್ಷನ್ಸ್ ತೋರಿಸ್ತೀರಾ?
ಬನ್ನಿ ಮೇಡಮ್. ಮೇಡಮ್, ಇದು ಬಂದು ಬರ್ಡೇ ಫ್ರಾಕ್ಸು 16, 20 ಸೇಮಲ್ಲಿ ನಿಮಗೆ ದೊಡ್ಡದು ಸಿಗುತ್ತೆ.
ಓಕೆ.
ಇದೆಲ್ಲ ನೋಡಿ, ಬರ್ಡೇ ಫ್ರಾಕ್ಸು ಫ್ರಿಲ್ ಬರುತ್ತೆ ಪೂರ್ತಿ.
ಹಾಂ ಹಾಂ ಹಾಂ,
ಇದು ನೋಡಿ ನೆಟ್ಟಲ್ಲಿ
ವಾವ್, ಸೂಪರ್ ಆಗಿದೆ ಸರ್.
ಬುಸ್ಸಿ ಫ್ರಾಕ್. ಇದು ನೋಡಿ ಮೇಡಮ್,
ಹಾಂ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಸಖತ್ತಾಗಿದೆ ಅಂತ.
ಕ್ರಿಸ್ಟಲ್ ಫ್ರಾಕು with shining,
ವಾವ್ ವಾವ್ ವಾವ್, ನಿಜ ಚೆನ್ನಾಗಿದೆ Sir.
bubbles.
ಒಂದೊಂದು ಫ್ರಾಕು ಅದ್ಧೂರಿಯಾಗಿದೆ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಹೊಸ ಮಾಡಲ್
ಕಲರ್ಫುಲ್ ಫ್ರಾಕ್ಗಳು ಕ್ಯೂಟ್ ಕ್ಯೂಟ್ ಆಗಿದೆ. ಸ್ಮಾಲ್ ಏಜ್ ಗರ್ಲ್ ಬೇಬೀಸ್ಗಳಿಗೆ ಎಕ್ಸ್ಟ್ರಾರ್ಡಿನರಿ ವೆರೈಟೀಸ್ ಇಟ್ಟಿದ್ದಾರೆ. ಸೊ ಯಾರಾದರೂ ಅಂಗಡಿ ಇಟ್ಕೊಂಡಿದ್ದೀರಾ, ಆಂಧ್ರ ಪ್ರದೇಶ್, ಕೇರಳ, ತಮಿಳ್ನಾಡು ಯಾವ ಊರಿಂದ ಬೇಕಾದ್ರೂ ಬರ್ಬೋದು. ಹೋಲ್ಸೇಲ್ ಪ್ರೈಸಲ್ಲಿ ಕಿಡ್ಸ್ ಫ್ರಾಕ್ಸ್ಗಳು ಸಿಗುತ್ತೆ. ಎಸ್ಪೆಷಲಿ ಗರ್ಲ್ ಬೇಬಿ ಫ್ರಾಕ್ಸ್ಗಳು 0 ಏಜಿಂದ 15 ಏಜ್ ತನಕ ಇದೆಯಾ ಸರ್?
ಇಷ್ಟು. ಹಾಂ, 15 ಏಜ್ ಲಾಸ್ಟು.
ಓಕೆ, ನೈಸ್.
ಇದೇನು ತೋರಿಸ್ತಾ ಇದ್ದೀನಿ ಅದರೆಲ್ಲ ದೊಡ್ಡದು ಸಿಗುತ್ತೆ. ನಾನು ಓನ್ಲಿ ಚಿಕ್ಕದು ತೋರಿಸ್ತಾ ಇದ್ದೀನಿ ನಿಮಗೆ.
ಹಾಂ, ಇದು ಸೇಮ್ ಡಿಸೈನಲ್ಲಿ ದೊಡ್ಡ ಸೈಜ್ ಸಿಗುತ್ತೆ, ಎಲ್ಲ ಸೈಜಸಲ್ಲೂ ಸಿಗುತ್ತೆ.
ಇನ್ನು ವೆರೈಟೀಸ್ ಬೇಕಂದರೆ 100 100 ವೆರೈಟೀಸ್ ಇದೆ ಈ ಸೈಜಲ್ಲೂ.
ಓಕೆ,
ನೋಡಿ ಇದೆಲ್ಲ ಈಗ ಹೊಸ ಟ್ರೆಂಡಿಂಗಲ್ಲಿ. ಇದೆಲ್ಲ ಬರ್ಡೇ ಫ್ರಾಕ್ಸ್ ತೋರಿಸಿದ್ದೀನಿ.
ಹಾಂ ಹಾಂ
ನೆಕ್ಸ್ಟ್ ಬೇರೆ ಅದು.
ಓಕೆ.
ಈ ಥರ ಶಿಮ್ಮರಲ್ಲಿ ಶೈನಿಂಗಲ್ಲಿ ನೋಡಿ, ಹೊಸ ಮಾಡಲ್, ಪೂರ್ತಿ ಶೈನಿಂಗ್ ಬರುತ್ತೆ.
ಹ್ಞೂ, ಚೆನ್ನಾಗಿದೆ ಸರ್. ಹಾಂ ಹಾಂ,
ಇದು ಇನ್ನೊಂದು ಮಾಡಲು, cobra Floor prints, ಕ್ರಿಸ್ಟಲು.
wow. ಹ್ಞೂ, ಹಾಂ ಹಾಂ,
ಇದು ಕೋಬ್ರಾ ಡಿಸೈನು
ಒಂದೊಂದು ಯುನೀಕ್ ಆಗಿದೆ ಸರ್, ಸೂಪರ್ ಆಗಿದೆ ಇನ್ಫ್ಯಾಕ್ಟ್.
ನೋಡಿ, ಅಟ್ಯಾಚ್ ಬರುತ್ತೆ ಇದು.
ಹಾಂ, ಏನು ಪ್ರೈಸಿಂದ ನಿಮ್ಮ ಹತ್ರ ಇದೆ ಸರ್?
ಪ್ರೈಸ್ ನಮ್ಮ ಹತ್ರ ಬಂದು 98 ರುಪೀಸಿಂದ ಕಾಟನ್ ಫ್ರಾಕ್ಸ್ ಸ್ಟಾರ್ಟ್ ಇದೆ.
ಓಕೆ,
ಅಪ್ ಟು ಫ್ರಾಕ್ಸಲ್ಲಿ ದೊಡ್ಡ ಸೈಜು 15 ವರ್ಷ ತನಕ ಇದೆ, ಅದು 1000 ತನಕ ನಿಮಗೆ ಬರುತ್ತೆ. ನೀವು ಯಾವ ಥರ ಚೀಪು ಹೈ ರೇಂಜ್ ಎಲ್ಲ ಇದೆ ನಮ್ಮ ಹತ್ರ.
ಸೂಪರ್.
ನೋಡಿ ಕೋಬ್ರಾ ಫ್ರಿಲ್ಲಲ್ಲಿ
ಹ್ಞೂ, ಓಕೆ.
ವಿ ನೆಕ್ ಡಿಸೈನು,
ಹ್ಞೂ ಹ್ಞೂ,
ಇದು ವಿ ನೆಕ್ ಡಿಸೈನ್ ಹೊಸದು ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈಗ.
ಓಕೆ, ಇದು ಸೂಪರ್ ಆಗಿದೆ ಸರ್.
ಇದು ನೋಡಿ ಪ್ರಿಂಟೆಡ್ ನೋಡಿ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಅಂಗಡಿ ಎಲ್ಲ ಇಟ್ಕೊಂಡಿದ್ದೀರಾ, ವ್ಯಾಪಾರಕ್ಕೆಲ್ಲ ಬಂದ್ಬಿಟ್ಟು ಈ ಥರ ಕಿಡ್ಸ್ ಫ್ರಾಕ್ಸ್ ಎಲ್ಲ ಬೇಕು ಅಂದರೆ ಆನ್ಲೈನಲ್ಲಿ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದರೂ ಕೂಡ ನೀವು ಈ ಥರ ಫ್ರಾಕ್ಸ್ಗಳನ್ನೆಲ್ಲ ತೊಗೊಂಡೋಗಿ ಸೇಲ್ ಮಾಡ್ಬೋದು.
digital flower
ಮಿನಿಮಮ್ ಎಷ್ಟು ಪರ್ಚೇಸ್ ಮಾಡ್ಬೇಕು sir?
vertical minimum 10,000 madam.
Minimum 10,000. Okay
ಪಟ್ಟು ಅಲ್ಲಿ
ಓಕೆ.
ಇದು ಹೊಸ ಬಟ್ಟೆ ನೋಡಿ, ಎಲ್ಲ ಪ್ರಿಂಟ್ಸ್ ಚೇಂಜ್ ಆಗುತ್ತೆ ಇದರಲ್ಲಿ, ಬೇರೆ ಬೇರೆ ಪ್ರಿಂಟ್ಸ್ ಬರುತ್ತೆ.
ಹ್ಞೂ ಹ್ಞೂ,
ಎಲ್ಲ ಸೈಜಸ್ಸಲ್ಲೂ ಅವೈಲೇಬಲ್ ಇದೆ ನಿಮಗೆ. ಇದು ನೋಡಿ ಪ್ರಿಂಟಲ್ಲಿ
ಸೂಪರ್ ಆಗಿದೆ ಸರ್.
ಮೇಡಮ್. ಈಗ ಕ್ರಿಸ್ಟಲ್ ಫ್ರಾಕ್ಸು 20 to 32 ಅಲ್ಲಿ ಇದು ಬಂದು ನಿಮಗೆ 5 to 10 years ತನಕ ಸಿಗುತ್ತೆ.
ಅಂದರೆ ಏನು ಏಜ್ ಸರ್?
ಇದು ನೋಡಿ ಕ್ರಿಸ್ಟಲ್ ಫ್ರಾಕ್ಸು, ಇದೆಲ್ಲ ಕ್ರಿಸ್ಟಲ್ ಫ್ರಾಕ್ಸ್ ನಿಮಗೆ
ಸೂಪರು. ಹಾಂ ಹಾಂ, ವಾವ್, ಕ್ಯೂಟ್ ಆಗಿದೆ ಸರ್. ಕಲರ್ ಕಾಂಬಿನೇಷನ್ ಹೆಂಗ್ ಸರ್ ಹುಡುಕ್ತೀರಾ ಇದನ್ನೆಲ್ಲ?
ನೋಡಿ,
ಸಖತ್ ಮಾಡಿದೀರಾ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಯೂನಿಕ್ ಆಗಿದೆ ಫ್ರಾಕ್ಸ್ ಎಲ್ಲ.
ಇದೆಲ್ಲ ಕ್ರಿಸ್ಟಲ್
ನೋಡ್ಲಿಕ್ಕೆ ಒಳ್ಳೆ ಕ್ಯಾಂಡಿ ತರ ಕಾಣ್ತಾ ಇರ್ತಾರೆ ಮಕ್ಕಳೆಲ್ಲ. ಇದನ್ನ ತಗೊಂಡೋಗಿ ಡಿಸ್ಪ್ಲೇನಲ್ಲಿ ಹಾಕಿ ನಿಮ್ಮ ಅಂಗಡಿನಲ್ಲಿ ಈಚೆಗಡೆ ಆಗ ಹಾಕಿದ್ರೆ ಅಂದ್ರೆ ಎಷ್ಟು ಜನ ಹುಡ್ಕೊಂಡ್ ಬರ್ತಾರೆ ನೋಡ್ರಿ. ಅಫೋರ್ಡಬಲ್ ರೇಂಜಲ್ಲೂ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿದೆ. ಬನ್ನಿ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಸೂಪರ್ ಆಗಿದೆ, ಫುಲ್ಲಿ ಫ್ರಿಲ್ಡ್ ಫ್ಲೇರ್ ಫ್ರಾಕ್ಸ್ ನೋಡಿ, ಕ್ಯೂಟ್ ಕ್ಯೂಟ್ ಆಗಿದೆ ಸರ್.
ನೋಡಿ, ಹೊಸ ಬಟ್ಟೆ ಇದು, ಇದು ಫ್ರಿಲ್ ಬರುತ್ತೆ ನೋಡಿ, ಸ್ಟೋನ್ ಡಿಸೈನು ಪೂರ್ತಿ ಸಿರೋಸ್ಕಿ ಬರುತ್ತೆ ಶೈನಿಂಗ್ ಮಾಡಲಲ್ಲಿ.
ಹಾಂ ಹಾಂ, ಇದು ಸೂಪರ್ ಆಗಿದೆ ಸರ್. ಬರ್ತ್ಡೇಗೆಲ್ಲ ಚೆನ್ನಾಗಿ ಕಾಣುತ್ತಲ್ಲವ್ರಾ?
ಮೇಡಮ್ ಈಗ 20 to 32 ಅಲ್ಲಿ ನಾ ಡಿಫ್ರೆನ್ಸ್ ಮಾಡಲ್ ನೋಡಿ ನೀವು.
ವಾವ್.
ಇದು ನೋಡಿ ಸೇಮ್ ಚಿಕ್ಕದ್ರಲ್ಲಿ ತೋರಿಸಿದ್ನಲ್ಲ ನಾನು, ಅದರಲ್ಲಿ ಸೇಮ್ ದೊಡ್ಡದು ಬರುತ್ತೆ ನಿಮಗೆ.
ಹಾಂ, ಓಕೆ.
ಇದು ನೋಡಿ ಫ್ಲವರ್ ಡಿಸೈನ್ಸು ಪೂರ್ತಿ ಸಿರೋಸ್ಕಿ ಬರುತ್ತೆ.
ಹಾಂ ಹಾಂ, ಓಕೆ.
ಇದು ಕೋಬ್ರಾ ಡಿಸೈನ್ ನೋಡಿ, ಇದಕ್ಕೂ ಸಿರೋಸ್ಕಿ ಬರುತ್ತೆ ಪೂರ್ತಿ ಶೈನಿಂಗಲ್ಲಿ.
ಹಾಂ ಹಾಂ ಹಾಂ,
ಇದೆಲ್ಲ ಕೋಬ್ರಾ ಡಿಸೈನ್ಸ್ ನ್ಯೂ ಟ್ರೆಂಡಿಂಗಲ್ಲಿದೆ.
ಓಕೆ.
ಕ್ವಾಲಿಟಿ ಸ್ಟಿಚಿಂಗ್ ಎಲ್ಲ ಓಕೆ ಅಲ್ವಾ ಸರ್?
ಎಲ್ಲ ಪೂರ್ತಿ ಫಿನಿಶಿಂಗ್ ಐಟಮ್ ಬರುತ್ತೆ ಮೇಡಮ್, ಏನೂ ಕಂಪ್ಲೇಂಟ್ ಬರಲ್ಲ.
ಓಕೆ.
ಇದೆಲ್ಲ ನಾನು ವೀಡಿಯೋಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ.
ಇದೆಲ್ಲದರಲ್ಲೂ ವೆರೈಟಿ ಸಿಗುತ್ತೆ ನಿಮಗೆ. 200 ಸ್ಯಾಂಪಲ್ಸ್ ಇದೆ ನಮ್ಮ ಹತ್ರ.
ಪಾ ಸೂಪರು.
ನೋಡಿ ಅಟ್ಯಾಚು ಇದೆಲ್ಲದ್ರಲ್ಲೂ ಚಿಕ್ಕದು ತೋರಿಸಿದೆ ನಾನು, ಎಲ್ಲ ದೊಡ್ಡದು ಇದೆ ವಿ ನೆಕ್ಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ವಿ ನೆಕ್ಕು,
ಹ್ಞೂ
ಇದು ವಿ ನೆಕ್ಕು.
ಹ್ಞೂ ಹ್ಞೂ
ನೋಡಿ ಸಿರೋಸ್ಕಿ ಗ್ಯಾಲಕ್ಸಿಯಲ್ಲಿ ಪೂರ್ತಿ.
ಹ್ಞೂ.
ಇದು ನೋಡಿ ಎಂಬ್ರಾಯ್ಡಿ ವರ್ಕು, ನೆಕ್ ಡಿಸೈನ್ ನೋಡಿ ಪೂರ್ತಿ, ಕೆಳಗಡೆನೂ ಪೂರ್ತಿ ಶೈನಿಂಗ್ ಇದೆ.
ಸಾಕಾಗಿ ಮಾಡಿದಿರ. ಹ್ಞೂ
ಇದು ನೋಡಿ ಸಿರೋಸ್ಕಿ ಬರುತ್ತೆ ಪೂರ್ತಿ
ಹ್ಞೂ.
ಡಿಸೈನ್ಸಲ್ಲಿ, ಡಿಜಿಟಲು.
Digital, okay.
ಇದು ನೋಡಿ ಸೇಮ್ ಚಿಕ್ಕದ್ರಲ್ಲಿ ಇದು ತೋರಿಸಿದೆ ನಾನು,
ಹ್ಞೂ
ಶಿಮ್ಮರಲ್ಲಿ
ಹ್ಞೂ.
ಪೂರ್ತಿ ಗೋಲ್ಡನ್ ಥ್ರೆಡ್ಸ್ ಬರುತ್ತೆ ಅದರಲ್ಲಿ. ಈ ಥರನೇ ಡಾರ್ಕ್ ಕಲರ್ಸಲ್ಲೂ ಇದೆ, ಅದು ಲೈಟ್ ಕಲರ್ಸು.
1 to double ಲಾಭ ಆರಾಮ್ಸೆ ಸಿಗುತ್ತಲ್ಲ ಸರ್ ಸೇಲ್ ಮಾಡಿದ್ವಿ ಅಂದ್ರೆ?
ಆರಾಮಾಗಿ ಸಿಗುತ್ತಕ್ಕ, ಒಂದ್ಸಲಿ ಬಂದು ನೋಡಿ ಅವ್ರಿಗೆ.
ಹಾಂ ಹಾಂ. Super sir.
ಅಕ್ಕ ನೋಡಿ ಈ ಥರ ನೆಟ್ ಕೋಟಲ್ಲಿ ಬರುತ್ತೆ, ಪೂರ್ತಿ ಫ್ಲವರ್ಸು ಡಿಸೈನ್ಸ್ ಎಲ್ಲ ಇದು ನೋಡಿ ಕೋಟ್ ಐಟಮು, ಪೂರ್ತಿ ಶೈನಿಂಗ್ ಐಟಮು.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಇದು ನೋಡಿ ಕೋಟ್ ಐಟಮು,
ಹಾಂ, ಸಖತ್ತಾಗಿದೆ ಸರ್ ಎಲ್ಲನೂ. ನಾನು ಪರ್ಸನಲಿ ಎಂಜಾಯ್ ಮಾಡ್ತಾ ಇದ್ದೀನಿ ವಿಡಿಯೋನ.
ಇದು ನೋಡಿ ಕೋಟ್ ಐಟಮು.
ಓಕೆ.
ಇದು ನೋಡಿ ಎಲ್ಲ ಜೀನ್ಸ್ ಕೋಟಲ್ಲೂ ಇದೆ ನಮ್ಮ ಹತ್ರ. ಈ ಥರ ನೋಡಿ, ಇದರಲ್ಲೆಲ್ಲ ದೊಡ್ಡ ಸೈಜು ಚಿಕ್ಕದ ಸೈಜ್ ಎಲ್ಲ ಸಿಗುತ್ತೆ.
ಹಾಂ, ಸೊ ಕೋಟ್ನ ಕೂಡ ಸಪ್ರೇಟಾಗಿ ಯೂಸ್ ಮಾಡ್ಬೋದು.
ಇದು ನೋಡಿ ಇದೆಲ್ಲ ಕೋಟ್ ಐಟಮ್ ಜೀನ್ಸು.
ಹ್ಞೂ.
ಇದು ನೋಡಿ ಮೇಡಮ್, ಇದು ಪಾಪ್ಕಾರ್ನ್ ಕೋಟ್ ಈಗ ನೋಡಿ ಭಾಳ ಮೂಮೆಂಟ್ ಇದೆ, ಇದು ಇದೆ ನಮ್ಮ ಹತ್ರ ಪಾಪ್ಕಾರ್ನ್ ಕೋಟ್ಸು.
ಹಾಂ, ಹೌದು, ಟ್ರೆಂಡಲ್ಲಿದೆ. ಹಾಂ, ಓಕೆ.
ಇದು ನೋಡಿ ಪಾಪ್ಕಾರ್ನ್ ಕೋಟ್ಸು,
ಹ್ಞೂ, ಸೂಪರ್ ಸರ್.
ಹೊಸ ಬಟ್ಟೆ ಮೇಡಮ್, ಟ್ರೆಂಡಿಂಗಲ್ಲಿದೆ ಎಲ್ಲ.
ಹಾಂ ಹಾಂ, ಫ್ರಾಕ್ಸ್ಗಳು.
ಪೂರ್ತಿ ಸಿರೋಸ್ಕಿ ಬರುತ್ತೆ ಮೇಲೆ ಶೈನಿಂಗಲ್ಲಿ.
ಹಾಂ,
ಇದರೆಲ್ಲ ನಿಮಗೆ 20-20 ಪ್ರಿಂಟ್ಸ್ ಇದೆ ನಮ್ಮ ಹತ್ರ.
ಓಕೆ.
ನೋಡಿ ಎಲ್ಲ ನ್ಯೂ ಫ್ಲೋರ್ ಡಿಸೈನ್ಸ್ ಎಲ್ಲ.
ಎಲ್ಲ ಚೆನ್ನಾಗಿದೆ ಸರ್.
ಇದು ನೋಡಿ ಡಸ್ಟಿಯಲ್ಲಿ.
ಪ್ರೈಸ್ ಕೂಡ ರೀಸನಬಲ್ ಫ್ರೆಂಡ್ಸ್. ಹ್ಞೂ
ನೋಡಿ ಪಟ್ಟುವಲ್ಲಿ,
ಹ್ಞೂ.
ಪಟ್ಟುವಲ್ಲಿ ನೋಡಿ ಓಲ್ಡ್ ಎಲ್ಲ ಖಾಲಿ ಆಗಿದೆ, ಈಗ ನ್ಯೂ ಟ್ರೆಂಡಿಂಗಲ್ಲೆಲ್ಲ ಬಂದಿದೆ ಇದು ಫ್ರೂಟ್ಸ್ ಕಲರಲ್ಲೆಲ್ಲ.
ಓಕೆ.
ಇದು ನೋಡಿ ಇದೆಲ್ಲ ನ್ಯೂ ಚಾಟ್ಸ್.
ಹ್ಞೂ.
ಪ್ಲಾಜೋ ಅಲ್ಲಿ ಮೇಡಮ್ ವೆಸ್ಟರ್ನ್ಸಲ್ಲಿ ಈಗ ಈ ಥರ ಹೊಸ ಟ್ರೆಂಡಿಂಗಲ್ಲಿ ನಡೀತಾ ಇದೆ.
ಓಕೆ.
ಕೋಟ್ ಐಟಮ್ ಇದೆಲ್ಲ ರಿಮೂವೇಬಲ್ ಕೋಟು, ಇದರಲ್ಲಿ ನಿಮ್ಗೆ ಭಾಳ ಪ್ಯಾಟರ್ನ್ ಸಿಗುತ್ತೆ.
ಹಾಂ ಹಾಂ. ಓಕೆ, ಯುನೀಕ್ ಆಗಿದೆ ಕಲೆಕ್ಷನ್ ಸರ್ ಇದು.
ಇದು ನೋಡಿ ಕೋಟ್ ಐಟಮು
ಹಾಂ.
ನೋಡಿ ಮೇಡಮ್,
ಹ್ಞೂ
ಪಟಿಯಾಲ ಅಲ್ಲಿ ಕೋಟ್ ಬರುತ್ತೆ, ಪಂಜಾಬಿ ಪ್ಯಾಂಟ್ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಗರಾರ ಈಗ ನೋಡಿ ಇದೆಲ್ಲ ಗರಾರ ಬರುತ್ತೆ.
ಗರಾರ ಅಂತಲಾ? Nice name.
ಇದು ನೋಡಿ
ಒಳಗಡೆ ಅಟ್ಯಾಚ್ ಅದು?
ಇಲ್ಲ, ಸಪ್ರೇಟ್ ಪ್ಯಾಂಟು ಸಪ್ರೇಟು, ಮೇಲೆ ಅದು ಸಪ್ರೇಟ್ ಎಲ್ಲ.
ಸಪ್ರೇಟೇನಾ?
ಎಲ್ಲ ಗರಾರ ಡಿಸೈನ್ಸ್, ಫೆಸ್ಟಿವಲ್ಸ್ಗೆ, ಮ್ಯಾರೇಜ್ ಪರ್ಪಸ್ಗೆಲ್ಲ ಇದು ಹಾಕ್ತಾರೆ ನೋಡಿ.
ಓಕೆ ಓಕೆ.
ಇದೆಲ್ಲ ಮೇಡಮ್ ನೋಡಿ, ಪ್ಲಾಜೋ ಅಲ್ಲಿ ಕೋಟಲ್ಲಿ ನ್ಯೂ ಐಟಮು.
ವಾವ್. ಹಾಂ ಓಕೆ.
ಇದು ನೋಡಿ, ಇದನ್ನು ಕೋಟು ಪ್ಲಾಜೋ ಅಲ್ಲಿ.
ಹ್ಞೂ ಹ್ಞೂ
ಡೆನಿಮು ಬ್ಯಾಗಿ ಪ್ಯಾಂಟ್ಸ್ ಎಲ್ಲ ಹೇಳ್ತಾರಲ್ಲ, ಇದೆಲ್ಲ ಬ್ಯಾಗಿ ಪ್ಯಾಂಟ್ಸಲ್ಲೂ ಇದೆ.
ಓಕೆ. ಹಾಂ
Normal pant,
ಹ್ಞೂ
normal pants, coat item,
okay. Coat item. ಹ್ಞೂ
palazzo,
palazzos. Okay.
ಇದು coat item,
Coat item. ಹಾಂ
ಬ್ಯಾಗಿ.
ಬ್ಯಾಗಿ. ಹ್ಞೂ
ಇದೆಲ್ಲ ಡೆನಿಮಲ್ಲಿ ಬರುತ್ತೆ.
ಹ್ಞೂ ಸರ್, ನಿಮ್ಮ ಹತ್ರ ಎಲ್ಲ ಗರ್ಲ್ಸ್ಗೆ ಇಲ್ಲದೆ ಇರೋ ಐಟಮ್ಸೇ ಇಲ್ಲ ಸರ್, ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಡಿಸೈನ್ ಇಷ್ಟ ಆಗಿ ದೊಡ್ಡ ಸೈಜ್ ಬೇಕಂದರೆ ಅದು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಡಿಸೈನ್ ಮಾತ್ರ ಇಷ್ಟ ಆಯ್ತು ಹೇಳಿ, ಎಲ್ಲ ಸೈಜಸ್ಸು ಸಿಗುತ್ತೆ. ಸೂಪರ್ ಆಗಿದೆ ಅಂಗಡಿಯಲ್ಲಿ ಕಲೆಕ್ಷನ್ಸು. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರಿಗೂ ನಾನು ರೆಕಮೆಂಡ್ ಮಾಡುವಂಥ ಅಂಗಡಿ ಇದಾಗಿರುತ್ತೆ.
ಬರೀ ಡೆನಿಮಲ್ಲಿ ನಮ್ಮ ಹತ್ರ 30 30 ವೆರೈಟೀಸ್ ಇದೆ.
ಓಕೆ.
ಬಸ್ ಇದೆಲ್ಲ ಡೆನಿಮ್ ತೋರಿಸ್ತಿರೋದು ನಿಮಗೆ.
ಹ್ಞೂ ಸೂಪರ್ ಸರ್.
ಮೇಡಮ್, ಈಗ ಮಿಡಿಯಲ್ಲಿ ನೋಡಿ,
ಮಿಡೀಸ್. ಓಕೆ.
ಸಪ್ರೇಟ್ ಬರುತ್ತೆ.
ಆಹಾ, ಇದೆಲ್ಲ ಮೂರು ಸಪ್ರೇಟ್ ಸಪ್ರೇಟಾಗಿ ಬರುತ್ತೆ.
ಸಪ್ರೇಟ್ ಕೋಟು, ಸಪ್ರೇಟ್ 2 ಪೀಸ್ ಇದು, 2 ಪೀಸ್
ಹ್ಞೂ ಓಕೆ ಓಕೆ. ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ ಕಲೆಕ್ಷನ್ಸು.
ಡೆನಿಮಲ್ಲಿ.
ನೈಸ್.
ಇದು ಡೆನಿಮು
ಆಹಾ.
ಪಾಪ್ಕಾರ್ನಲ್ಲಿ
ಹ್ಞೂ ಕಲರ್ಸ್ ಕೂಡ ಚೆನ್ನಾಗಿದೆ.
ಎಲ್ಲ ಕಲರ್ಸು ಮಿಕ್ಸಲ್ಲಿ ಬರುತ್ತೆ ನಿಮಗೆ.
ಹ್ಞೂ ಎಸ್ ಸರ್, ಪರ್ಫೆಕ್ಟ್.
ಇದೆಲ್ಲ ಮಿಡಿಯಲ್ಲಿತ್ತು.
ಹ್ಞೂ ಓಕೆ
ಇದೆಲ್ಲ ನಾರ್ಮಲ್ ಪ್ಯಾಂಟ್ಸು ನೋಡಿ, ಕೋಟ್ ಐಟಮು
ಓಕೆ ಮಾಡಿ. ಇದು ಚೆನ್ನಾಗಿದೆ ಸರ್, ಡಿಫ್ರೆಂಟ್ ಆಗಿದೆ. Pant with top, 2 piece sets.
ಶೈನಿಂಗಲ್ಲಿ ಬರುತ್ತೆ.
Okay, nice.